ಜೈಲಿನಲ್ಲಿರುವ ದಾಸನಿಗೆ ತರುಣ್ ಸೋನಾಲ್ ಮದುವೆಯ ಮೊದಲ ಆಮಂತ್ರಣ ಪತ್ರ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲಾಗಿದ್ದು, ಸಾಕಷ್ಟು ಅಭಿಮಾನಿಗಳು, ಆಪ್ತರು, ಕಲಾವಿದರು ದಾಸನನ್ನ ಭೇಟಿ ಮಾಡೋದಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡ್ತಿದ್ದಾರೆ. ವಿಶೇಷ ಮತ್ತು ಕುತೂಹಲಕಾರಿ ವಿಷಯವಂದ್ರೆ ವಿಕಲಚೇತನರೂ ಕೂಡ ಅಭಿಮಾನದ ಹುಚ್ಚಾಟವನ್ನ ಮೆರಿತಾ ಇರೋದು. ಇದರ ಜೊತೆಗೆ ಖ್ಯಾತ ನಿರ್ದೇಶಕರೊಬ್ಬರು darshan ಇಲ್ಲ ಎನ್ನುವ ಕಾರಣಕ್ಕೆ ತಮ್ಮ ಮದುವೆಯ ದಿನಾಂಕವನ್ನ ಮುಂದಾಕಲು ಮುಂದಾಗಿದ್ರು ಎನ್ನಲಾಗ್ತಾ ಇದೆ. ಹೌದು, darshan ಜೈಲು ಪಾಲಾದ ನಂತರ ಮೊದಲ ಬಾರಿಗೆ ದಾಸನನ್ನ ಭೇಟಿ ಮಾಡೋದಕ್ಕೆ ಕಾಟೇರ ನಿರ್ದೇಶಕ tharun sudhir ಮುಂದಾಗಿದ್ದಾರೆ. ಮದುವೆ ಇನ್ವಿಟೇಷನ್ ಕೊಡುವ ನಿಟ್ಟಿನಲ್ಲಿ ಜೈಲಿಗೆ ಹೋಗ್ತಿದ್ದಾರಂತೆ tharun sudhir. ತರುಣ್ ಮತ್ತು ನಟಿ ಸೋನಾಲ್ ಮದುವೆಯಾಗ್ತಿದ್ದಾರೆ ಎಂಬ ಸುದ್ದಿ ಭಾರೀ ಸದ್ದು ಮಾಡಿತ್ತು. ಇದೀಗ ತರುಣ್ ನಟಿ ಸೋನಾಲ್ ಮದುವೆಗೆ ಮುದ್ರೆ ಒತ್ತಿದ್ರು darshan ಎನ್ನಲಾಗಿದ್ದು, darshan ಇಲ್ಲದೆ ಮದುವೆಯನ್ನ ಮುಂದಕ್ಕೆ ಹಾಕೋದಕ್ಕೆ ತರುಣ್ ಸಜ್ಜಾಗಿದ್ದಾರಂತೆ. ಇನ್ನು ಆಗಸ್ಟ್ 10, 11ಕ್ಕೆ ತರುಣ್ ಸೋನಾಲ್ ಮದುವೆಗೆ ಮುಹೂರ್ತ ಫಿಕ್ಸ್ ಆಗಿದ್ದು, ಹಿರಿಯರ ಸಲಹೆ ಹಾಗೂ darshan ಸಲಹೆ ಸಿಕ್ಕ ನಂತರ ಮದುವೆಗೆ ಮುಂದಾಗಿದ್ದರಂತೆ ತರುಣ್. ಇದೀಗ ದಾಸ ಜೈಲಿನಲ್ಲಿರುವ ಕಾರಣ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆಯನ್ನ ದರ್ಶನ್ಗೆ ಕೊಡೋದಕ್ಕೆ ಮುಂದಾಗಿದ್ದಾರೆ ಎನ್ನಲಾಗಿದೆ. ಇನ್ನು ಸೋನಲ್ ಜೊತೆಗೂಡಿ ತರುಣ್ darshan ಭೇಟಿ ಮಾಡೋ ಸಾಧ್ಯತೆ ಇದ್ದು, ಜೈಲಿನಲ್ಲೇ ದರ್ಶನ್ಗೆ ಮದುವೆ ಇನ್ವಿಟೇಷನ್ ಕೊಟ್ಟು ಆಶೀರ್ವಾದವನ್ನ ಪಡೆಯಲಿದ್ದಾರಂತೆ tharun sudhir ಮತ್ತು ಸೋನಲ್.